Sathyapriya K G L six two one ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಪ್ರೋತ್ಸಾಹ ಹೇಗೆ ಇರಲಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುತ್ತಾ ಇರಿ. ನಿಮಗೆ ಅನುಕೂಲವಾಗುವ ಹಾಗೂ ನಿಮಗೆ ಉಪಯೋಗವಾಗುವ ಒಳ್ಳೊಳ್ಳೆ ಮಾಹಿತಿಯನ್ನು ಸರಳವಾದ ಭಾಷೆಯಲ್ಲಿ ನಾನು ನಿಮಗೆ ಕೊಡಲು ನಾನು ಪ್ರಯತ್ನ ಮಾಡುತ್ತೇನೆ. ಇಂದು ಒಂದು ಆರೋಗ್ಯ ಭಾಗ್ಯ ನಾಲ್ಕು ಭಾಗದಲ್ಲಿ ಪಪಾಯಿ ಮಾರ್ಕೆಟ್ನಲ್ಲಿ ಸಿಗುವ ಅತಿ ಕಡಿಮೆ ಬೆಲೆಗೆ ಕೆ ಜಿಗೆ ಮೂವತ್ತು ರೂಪಾಯಿ, ನಲವತ್ತು ರೂಪಾಯಿ ಆ ರೀತಿ ದಿನ ನಿತ್ಯ ನಿಮಗೆ ಸಿಗುತ್ತೆ. ಹಾಗೂ ಈಗೀಗ ಪಪಾಯಿ ತುಂಬಾ ಬೆಳೆಯುತ್ತಿದ್ದಾರೆ. ಯಾಕಂದರೆ ಪಪಾಯಿನ ಎಲೆ ಹಾಗೂ ಅದರ ಹಾಲು ಎರಡೂ ಔಷಧಿಗಳಿಗೆ ಉಪಯುಕ್ತವಾಗಿ ಇರುತ್ತೆ. ಆದ್ದರಿಂದ ಹೆಚ್ಚು ಈಗ ಪಪಾಯಿಯನ್ನು ಬೆಳೆಯುತ್ತಿದ್ದಾರೆ ರೈತರು. ಆದ್ದರಿಂದ ಪಪಾಯಿಯನ್ನು ಉಪಯೋಗಿಸಬೇಕು. ಹೌದು, ಪಪಾಯಿಯಲ್ಲಿ ಏನು ಅಂತಹ ಎಂದು ತಿಳಿದುಕೊಳ್ಳಬೇಕಾದರೆ ನನಗೆ ಗೊತ್ತಿರುವಷ್ಟು ಮಾಹಿತಿ ತಮಗೆ ನೀಡುತ್ತಿದ್ದೇನೆ. ಬನ್ನಿ ಕೇಳೋಣ ಆ ಮಾಹಿತಿ. ಪಪಾಯಿಯನ್ನು ಹಣ್ಣುಗಳ ರಾಜ ಎಂದು ಹೇಳುತ್ತಾರೆ. ಹೌದು, ವಿಶ್ವ ಆರೋಗ್ಯ ಸಂಸ್ಥೆಯವರು ಈ ಪಪಾಯಿಯನ್ನು ಅತಿ ಹೆಚ್ಚು ಪೌಷ್ಟಿಕಾಂಶವಿರುವ ಆಹಾರವೆಂದು ಎರಡು ವರ್ಷಗಳಿಂದ ಸತತವಾಗಿ ಹೇಳುತ್ತಾ ಬಂದಿದ್ದಾರೆ. ಹೌದು, ಪಪ್ಪಾಯಿಯಲ್ಲಿರುವ ವಿಟಾಮಿನ್ ಹೆಚ್ಚು ಅಂದರೆ ಸಿ ವಿಟಾಮಿನ್. ಸಿ ವಿಟಾಮಿನ್ ಎಲ್ಲರಿಗೂ ಅವಶ್ಯಕವಾಗಿ ಬೇಕಾಗಿ ಇರುತ್ತದೆ. ಆದ್ದರಿಂದ ಪಪ್ಪಾಯಿಯನ್ನು ತಾವು ಬೆಳಗ್ಗೆ ಹೊತ್ತು, ರಾತ್ರಿ ಹೊತ್ತು ತಿನ್ನಿದರೆ ಅದರಲ್ಲಿ ಸಕ್ಕರೆ ಅಂಶ ಹೆಚ್ಚಾಗಿ ಇರುತ್ತೆ. ಆದುದರಿಂದ ಬೆಳಗಿನ ಹೊತ್ತು ಬೆಳಗಿನ ಹೊತ್ತು ಮಧ್ಯಾಹ್ನದ ಹೊತ್ತು ಪಪ್ಪಾಯಿಯನ್ನು ತಿನ್ನಿ. ಅದರಲ್ಲಿ ಇರುವ ಯಾವ ಯಾವ ಜೀವಸತ್ವಗಳಿದೆ ಅದು ತಿಳಿದುಕೊಳ್ಳೋಣ. ಪಪ್ಪಾಯಿ ಪೌಷ್ಟಿಕಾಂಶದ ಮೌಲ್ಯ ಎಷ್ಟಿದೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ನೋಡಿ, ಕ್ಯಾಲ್ಸಿಯಂ ಸೇಬಿನ ಎರಡು ಪಟ್ಟು ಪಪ್ಪಾಯಿಯಲ್ಲಿದೆ ಎಂದು ಹೇಳುತ್ತಾರೆ. ಹಾಗೂ ವಿಟಾಮಿನ್ ಸಿ ಪಪ್ಪಾಯಿಯಲ್ಲಿದೆ. ಸೇಬಿನ ಹದಿಮೂರು ಪಟ್ಟು ಅಷ್ಟು ಪಪ್ಪಾಯಿಯಲ್ಲಿ ಸಿ ವಿಟಾಮಿನ್ ಇದೆ. ಹಾಗೂ ಬಾಳೆಹಣ್ಣಿನ ಏಳು ಪಟ್ಟು ಅಷ್ಟು ಜೀವಸತ್ವ ಪಪ್ಪಾಯಿಯಲ್ಲಿ ಇದೆ. ಕಲ್ಲಂಗಡಿಗಳಿಂತ ಏಳು ಪಟ್ಟು, ಚೆರ್ರಿಗಳಿಂತ ಎಂಟು ಪಟ್ಟು ಮತ್ತು ಅನಾನಸ್ಗಿಂತ ಒಂದು ಪಾಯಿಂಟ್ ಮೂರು ಪಟ್ಟು ಹೆಚ್ಚು ಪೌಷ್ಟಿಕಾಂಶ ಪಪ್ಪಾಯಿಯಲ್ಲಿ ಇದೆ. ಹಾಗೂ ವಿಟಾಮಿನ್ ಎ ಪಪ್ಪಾಯಿಯಲ್ಲಿದೆ. ಕಿವಿಗಿಂತ ಹತ್ತು ಪಟ್ಟು ಹೆಚ್ಚು ಇದೆ. ಸೇಬಿಗಿಂತ ಹದಿನೆಂಟು ಪಟ್ಟು ಹೆಚ್ಚು ಇದೆ. ಹಾಗೂ ವಿಟಾಮಿನ್ ಕೆ ಪಪ್ಪಾಯಿಯಲ್ಲಿದೆ. ಅದು ಬಾಳೆಹಣ್ಣಿಗಿಂತ ಐದು ಪಟ್ಟು ಹೆಚ್ಚು, ಕಲ್ಲಂಗಡಿಗಿಂತ ಎರಡೂವರೆ ಪಟ್ಟು ಹೆಚ್ಚು. ಹಾಗೂ ಕೆರೋಟೊನೈಡ್, ಲೈಕೋಪಿನ್, ಬಿ ಕ್ಯಾರೋಟಿನ್ ಹಾಗೂ ಪಪ್ಪಾಯಿಯಲ್ಲಿ ಕಿವಿಗಿಂತ ಎರಡು ಸಾವಿರ ಪಟ್ಟು ಉತ್ತಮವಾಗಿದೆ. ಬಾಳೆಹಣ್ಣು, ಪೇರಲೆಗಳಿಂದ ಹೆಚ್ಚು ಪೌಷ್ಟಿಕಾಂಶ ಪಪ್ಪಾಯಿಯಲ್ಲಿದೆ ಎಂದು ಹೇಳುತ್ತಾರೆ. ಹಾಗೂ ಕ್ಯಾನ್ಸರನ್ನು ತಡೆಯಲು ಅತಿ ಅತಿ ಮುಖ್ಯವಾದ ಪೌಷ್ಟಿಕಾಂಶ ಪಪ್ಪಾಯಿಯಲ್ಲಿದೆ ಎಂದು ಹೇಳುತ್ತಾರೆ. ಪಪ್ಪಾಯಿನ ಎಲೆ ಪಪ್ಪಾಯಿನ ಎಲೆಯೂ ಅಷ್ಟೇ ತುಂಬಾ ಅದು ಕಹಿಯಾಗಿದ್ದರೂ ಔಷಧಿಯುಕ್ತವಾಗಿದೆ. ಅದನ್ನು ಪಪ್ಪಾಯಿನ ಎಲೆಯಲ್ಲಿ A, B, C, D, K, E minerals, calcium, iron, magnesium, potassium ಇದೆಲ್ಲವೂ ಇದೆ. ಇದನ್ನು ಹರ್ಬಲ್ ಟೀಸ್ ಹರ್ಬಲ್ ಟೀನಲ್ಲಿ ಉಪಯೋಗಿಸುತ್ತಾರೆ. ಹಾಗೂ ಅನೇಕ ಗಿಡದ ಎಲೆಯೂ ಸಹ ಇತ್ತೀಚೆಗೆ ಎಲ್ಲರೂ ಅದನ್ನು ಟೀಯಲ್ಲಿ ಅದರ ರಸವನ್ನು ಹಾಕಿಕೊಂಡು ಕುಡಿಯುತ್ತಾರೆ. ಈ ರೀತಿ ಪಪ್ಪಾಯಿಯ ಎಲೆ ಅನೇಕ ಅನೇಕ ಔಷಧಿಯುಕ್ತವಾಗಿದೆ ಎಂದು ಹೇಳುತ್ತಾರೆ. ಇತ್ತೀಚೆಗೆ ಇದು ರಕ್ತದಲ್ಲಿ ಪ್ಲೇಟ್ಲೆಟ್ಗಳು ಕಡಿಮೆ ಆದರೆ ಈ ಇದನ್ನು ಔಷಧಿಯ ರೂಪದಲ್ಲಿ ಹಾಗೂ ಡೆಂಗು ಬಂದಾಗ ಪ್ಲೇಟ್ಲೆಟ್ ಕಡಿಮೆ ಆದರೆ ಇದನ್ನು ಈ ಎಲೆಯ ರಸವನ್ನು ಉಪಯೋಗಿಸುತ್ತಾರೆ. ಹಾಗೂ ಈ ಐವತ್ತೆರಡು ಗ್ರಾಂ ಪಪ್ಪಾಯಿ ಹಣ್ಣಿನಲ್ಲಿ ಎಷ್ಟು ಪೌಷ್ಟಿಕಾಂಶ ಇದೆ ಎಂದು ತಿಳಿದುಕೊಳ್ಳೋಣ. ಕ್ಯಾಲ್ಸಿಯಂ ಆರು ಪಾಯಿಂಟ್ ಎಂಟು ಮಿಲಿಗ್ರಾಮ್, ಆಮೇಲೆ ರೇಟ್ ಹದಿನೇಳು ಗ್ರಾಮ್, ಫೈಬರ್ ಮೂರು ಗ್ರಾಮ್, ಪ್ರೋಟೀನ್ ಒಂದು ಗ್ರಾಮ್ ಹಾಗೂ ವಿಟಮಿನ್ ಸಿ ತೊಂಬತ್ತೆಂಟು ಗ್ರಾಮ್. ಹಾಗೂ ಇದರ ಬೀಜಗಳು ಸಹ ಉಪಯೋಗ ಬೀಜಗಳು, ಎಲೆ ಮತ್ತು ಅದರ ಬೇರು ಸಹ ಅಲೆ ಕ್ಯಾನ್ಸರ್ ರೋಗಗಳಿಗೆ ಇದರ ಒಂದು ಉಪಯೋಗಿಸುತ್ತಾರೆ. ಹಾಗೂ ಇದು ಅಲ್ಸರ್ಗೆ ಅಲ್ಸರ್ ಅನ್ನು ಹೋಗಲಾಡಿಸಲು ಸಹ ಈ ಪಪಾಯಿ ಗಿಡದ ಬೀಜದ ಬೀಜ, ಬೇರು ಇವುಗಳನ್ನು ಉಪಯೋಗಿಸುತ್ತಾರೆ. ಹಾಗೂ ಚರ್ಮದ ಡ್ಯಾಮೇಜನ್ನು ತಡೆಯಲು ಸಹ ಪಪ್ಪಾಯಿಯನ್ನು ಉಪಯೋಗಿಸುತ್ತಾರೆ ಎಂದು ತಿಳಿಸುತ್ತಾರೆ. ಅಷ್ಟು ಬೆಳಗಿನ ಹೊತ್ತು, ಮಧ್ಯಾಹ್ನದ ಹೊತ್ತು ತಿನ್ನಬೇಕು. ರಾತ್ರಿ ಹೊತ್ತು ತಿನ್ನಿದರೆ ಅದು ಡೈಜೆಸ್ಟ್ ಆಗೋದಿಲ್ಲ. ಹಾಗೂ ಅದರಲ್ಲಿ ಸಕ್ಕರೆ ಅಂಶ ಹೆಚ್ಚಾಗಿ ಇರುವುದರಿಂದ ಕೆಲವರಿಗೆ ಡಯಾಬಿಟಿಸ್ ರೋಗ ಇರುವವರಿಗೆ ನಿದ್ದೆ ಬರಲು ತಡವಾಗಬಹುದು. ಆದ್ದರಿಂದ ಆದಷ್ಟು ಇದು ಬೆಳಗಿನ ಹೊತ್ತು, ಮಧ್ಯಾಹ್ನದ ಹೊತ್ತೇ ಪಪ್ಪಾಯಿ ತಿಂದರೆ ಒಳ್ಳೆಯದು. ಹಾಗೂ ಇನ್ನೊಂದು ವಿಷಯ ಏನೆಂದರೆ, ಪಪ್ಪಾಯಿಯನ್ನು ಗರ್ಭಿಣಿ ಸ್ತ್ರೀಯರು, ಅದರಲ್ಲೂ ಹಸಿಯಾದ, ಇನ್ನೂ ಹಣ್ಣಾಗದ ಪಪ್ಪಾಯಿಯನ್ನು ತಿನ್ನಲೇಬಾರದು ಎಂದು ಹೇಳುತ್ತಾರೆ. ಗರ್ಭಿಣಿಯರು ತುಂಬ ಹುಷಾರಾಗಿ ಇರಬೇಕು. ಇದು ಪಪ್ಪಾಯಿಯನ್ನು ತಿನ್ನಲು ಹೋಗಲೇಬಾರದು. ಹಾಗೂ ಬಿ ಪಿ ಅಂದರೆ ಬ್ಲಡ್ ಪ್ರೆಷರ್ ಇರುವವರು ಪಪ್ಪಾಯಿ ತಿಂದರೆ ಒಳ್ಳೆಯದು ಎಂದು ಹೇಳುತ್ತಾರೆ. ಅದೇ ಲೋ ಬಿ ಪಿ ಇರುವವರು ಪಪ್ಪಾಯಿಯನ್ನು ತಿನ್ನಬಾರದು. ಹಾಗೂ ಆಸ್ತಮಾ ಪೇಷಂಟ್ ಇರುವವರು ಪಪ್ಪಾಯಿ ತಿಂದರೆ ಒಳ್ಳೆಯದು. ಯಾಕೆಂದರೆ ಪಪ್ಪಾಯಿಯಲ್ಲಿ ಉಷ್ಣಾಂಶದಿಂದ ಕೂಡಿರುವ ಸಿ ವಿಟಾಮಿನ್ ಇರುವುದರಿಂದ ಅವರಿಗೆ ಆಸ್ತಮಾ ಅಂದರೆ ಉಸಿರಾಟದ ತೊಂದರೆ ಇರುವವರು ಪಪ್ಪಾಯಿ ತಿಂದರೆ ತುಂಬ ಒಳ್ಳೆಯದು ಎಂದು ಹೇಳುತ್ತಾರೆ. ಹಾಗೂ ಮಲಬದ್ಧತೆ ಇರುವರು ಪಪ್ಪಾಯಿಯನ್ನು ದಿನವೂ ತಿಂದರೆ ತುಂಬ ಒಳ್ಳೆಯದು ಎಂದು ಹೇಳುತ್ತಾರೆ.
ನೋಡಿ, ಈ ಹಣ್ಣುಗಳ ರಾಜ ಪಪ್ಪಾಯಿ ಎಷ್ಟು ಒಂದು ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಅದನ್ನು ಉಪಯೋಗಿಸುವುದು ತುಂಬ ಒಳ್ಳೆಯದಲ್ಲವೇ? ನೋಡಿ, ನಾವು ದಿನವೂ ಮಾತನಾಡುವಾಗ ನಾಲಿಗೆ ಉಪಯೋಗಿಸುತ್ತೇವೆ. ಆದರೆ ಬೇರೆ ಸಮಯದಲ್ಲಿ ನಾವು ಮಾತಾಡದೇ ಇರುವಾಗ ನಾಲಿಗೆ ಸ್ತಬ್ಧವಾಗಿ ಇರುತ್ತೆ. ಆದರೆ ನಾವು ಯಾವ ರೀತಿ ಕೈ ಕಾಲು ದೇಹಕ್ಕೆ ವ್ಯಾಯಾಮ ಅಗತ್ಯವೋ ಅದೇ ರೀತಿ ನಾಲಿಗೆಗೂ ಸಹ ವ್ಯಾಯಾಮ ಅಗತ್ಯವಾಗಿದೆ. ಇದರ ಬಗ್ಗೆ ಕೆಲವು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಾವು ದಿನನಿತ್ಯ ಕೆಲವು ನಿಮಿಷಗಳು ಈ ನಾಲಿಗೆಯ ವ್ಯಾಯಾಮ ಮಾಡುವುದು ಅಗತ್ಯವಾಗಿದೆ. ಅದರಿಂದ ಏನು ಪ್ರಯೋಜನ ಎಂದು ತಿಳಿದುಕೊಳ್ಳೋಣ. ನೋಡಿ, ಅದರಿಂದ ನಾವು ಏನು ಉಪಯೋಗವಾಗುತ್ತೆ ಅಂದರೆ ದೇಹದ ತೂಕ ಕಡಿಮೆ ಆಗುತ್ತೆ, ಅಧಿಕ ರಕ್ತದೊತ್ತಡ ಕಡಿಮೆ ಆಗುತ್ತೆ, ಮೆದುಳಿನಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆ ಕಡಿಮೆ ಆಗುತ್ತೆ, ಅಸ್ತಮಾ ರೋಗಿಗಳಿಗೆ ದೂರದೃಷ್ಟಿ, ಕಿವಿ ಝೇಂಕರಿಸುವುದು, ಗಂಟಲಿನ ಸೋಂಕು, ಭುಜ ಮತ್ತು ಕುತ್ತಿಗೆ ಸೋಂಕು, ನಿದ್ರಾಹೀನತೆ ಇವು ಎಲ್ಲ ಕಡಿಮೆ ಆಗುತ್ತೆ. ಅಂದರೆ ನಾಲಿಗೆಯ ಒಂದು ವ್ಯಾಯಾಮ ಅಂದರೆ ಮೇಲೆ ಕೆಳಗೆ ಅಕ್ಕಪಕ್ಕದಲ್ಲಿ ಒಂದು ಹತ್ತು ಸಾರಿ, ದಿನಕ್ಕೆ ಹತ್ತು ಸಾರಿ ಮಾಡಿ. ಅದರಿಂದ ಈ ಮೇಲೆ ಹೇಳಿದ ಕೆಲವು ಅಂಶಗಳು ನಮಗೆ ಉಪಯುಕ್ತವಾಗುವುದು. ಅದೇ ರೀತಿ ಪ್ರತಿದಿನ ಬೆಳಗ್ಗೆ ಮುಖ ತೊಳೆಯುವಾಗ ಕನ್ನಡಿ ಮುಂದೆ ನಿಂತು ಕೆಳಗಿನ ನಾಲಿಗೆಯನ್ನು ಚಾಚಿ ಹತ್ತು ಬಾರಿ ಬಲಕ್ಕೆ ಮತ್ತು ನಂತರ ಎಡಕ್ಕೆ ಹತ್ತು ಬಾರಿ ಮಾಡಿ, ಹಾಗೂ ಮೇಲೆ ಹತ್ತು ಬಾರಿ ಕೆಳಗೆ ಹತ್ತು ಬಾರಿ, ಹಾಗೂ clock wise anti clock wise ನಾಲಿಗೆಯನ್ನು ತಿರುಗಿಸಿ. ಇದರಿಂದ ನಿಮ್ಮ ಇಡೀ ಒಂದು ತಲೆಗೆ ಒಂದು ವ್ಯಾಯಾಮವಾಗುವುದು, ಎಲ್ಲ ನರಮಂಡಲವು ಆ್ಯಕ್ಟಿವ್ ಆಗಿ ಕೆಲಸ ಮಾಡುವುದು ಹಾಗೂ ಮನ ಮನಸ್ಸು ಸ್ವಚ್ಛ ಮತ್ತು ತಾಜಾವಾಗಿ ಇರಲು ದೂರದೃಷ್ಟಿ ಮತ್ತು ತಲೆ ತಿರುಗುವಿಕೆ, ಸುಧಾರಿತ ಕ್ಷೇಮ, ಉತ್ತಮ ಜೀರ್ಣಕ್ರಿಯೆ, ಕಡಿಮೆ ಜ್ವರ, ಇದರಿಂದ ನಾ ಇದರಿಂದ ಬಲಶಾಲಿ ಮತ್ತು ಹೆಚ್ಚು ಚುರುಕು ಬುದ್ಧಿ ಹೊಂದುತ್ತಾನೆ ಮನುಷ್ಯನು. ನಾಲಿಗೆಯ ವ್ಯಾಯಾಮ ಅಲ್ಲ, ಮನ ನಿಯಂತ್ರಣ ಮತ್ತು ತಡೆಗಟ್ಟಲು ಸಹಾಯ ಮಾಡುತ್ತದೆ. ನಾಲಿ ನಾಲಿಗೆಯು ಬಿಗ್ ಬ್ರೈನ್ನೊಂದಿಗೆ ಸಂಪರ್ಕ ಹೊಂದಿದೆ ಎಂದು ವೈದ್ಯಕೀಯ ಸಂಶೋಧನೆಯಿಂದ ಕಂಡುಹಿಡಿಯಲಾಗಿದೆ. ಆದ್ದರಿಂದ ನಾಲಿಗೆಯನ್ನು ಆ್ಯಕ್ಟಿವ್ ಆಗಿ ಇಡಲು ಮೇಲೆ ಈಗಾಗಲೇ ತಿಳಿಸಿದಂತೆ ಮೇಲೆ ಕೆಳಗೆ ಅಕ್ಕಪಕ್ಕದಲ್ಲಿ ಹಾಗೆ ತಿರುಗಿಸಿ, ಅದರಿಂದ ಇಡೀ ಒಂದು ತಲೆಯಲ್ಲಿ ಇರುವ ನರಮಂಡಲಗಳೆಲ್ಲ ಆ್ಯಕ್ಟಿವ್ ಆಗಿ ಅದು ಕೆಲಸ ಮಾಡಲು ಸಹಾಯ ಮಾಡುತ್ತೆ. ಅದೇ ರೀತಿ ನಮ್ಮ ದೇಹವು ಮನಸ್ಸು ವಯಸ್ಸಾದಾಗ ದುರ್ಬಲವಾಗುತ್ತಾ ಬರುತ್ತೆ. ಕಾಣಿಸಿಕೊಳ್ಳುವ ಅನೇಕ ಲಕ್ಷಣವೆಂದರೆ ನಮ್ಮ ನಾಲಿಗೆ ಗಟ್ಟಿಯಾಗುತ್ತೆ, ಗಟ್ಟಿಯಾಗುತ್ತಾ ಹೋಗುತ್ತೆ ಮತ್ತು ಆಗಾಗ್ಗೆ ನಮ್ಮನ್ನು ಕಚ್ಚಿಕೊಳ್ಳುತ್ತೇವೆ. ನಿಮಗೆ ಈ ಅನುಭವ ಆಗಿರಬಹುದು. ಐವತ್ತು ಅರವತ್ತು ವರ್ಷ ಆದವರಿಗೆ ಒಂದೊಂದು ಸಾರಿ ನಾಲಿಗೆ ಕಚ್ಚಿಕೊಳ್ಳುವಂತೆ ಆಗುತ್ತೆ. ಆದ್ದರಿಂದ ಆ ನಾಲಿಗೆ ಆ್ಯಕ್ಟಿವ್ ಆಗಿರಲು ತಾವು ಈಗಾಗಲೇ ಹೇಳಿರುವಂಥ ಒಂದು ವ್ಯಾಯಾಮ ಮಾಡಿ. ನಿಮ್ಮ ನಾಲಿಗೆಯ ಬಗ್ಗೆ ಆಗಾಗ ವ್ಯಾಯಾಮ ಮಾಡುವುದರಿಂದ ಮೆದುಳು ಉತ್ತೇಜಿಸುತ್ತದೆ. ನಮ್ಮ ಮೆದುಳನ್ನು ಕುಗ್ಗಿಸುವುದನ್ನು ಕಡಿಮೆ ಮಾಡಲು, ಆರೋಗ್ಯಕರ ದೇಹವನ್ನು ಸಾಧಿಸಲು ಸಹಾಯ ಮಾಡುತ್ತೆ. ಆದ್ದರಿಂದ ಈ ನಾಲಿಗೆ ಬಗ್ಗೆ ಸಹ ತಾವು ವ್ಯಾಯಾಮ ಮಾಡಲು ಪ್ರಯತ್ನಿಸಿ. ಇದರಿಂದ ನಿಮಗೆ ಅನುಕೂಲವಾಗುವುದು. ನಿಮ್ಮ ದೇಹವು ಆ್ಯಕ್ಟಿವ್ ಆಗಿರಲು ಕೈ ಕಾಲು ಮತ್ತು ದೇಹಕ್ಕೆ ವ್ಯಾಯಾಮ ಎಷ್ಟು ಮುಖ್ಯವೋ ಅದೇ ರೀತಿ ತಲೆಗೆ, ತಲೆ ಅಂದರೆ ತಲೆಯ ನರಮಂಡಲ ಆ್ಯಕ್ಟಿವ್ ಆಗಿರಲು ನಾಲಿಗೆಯ ವ್ಯಾಯಾಮವು ಮುಖ್ಯ ಎಂದು ನಾವು ತಿಳಿಯಬಹುದು. ಸ್ನೇಹಿತರೆ, ಈ ಆರೋಗ್ಯವನ್ನು ಕಾಪಾಡಲು ಏನೇನು ಮಾಡಬೇಕಾಗುತ್ತೆ? ಆರೋಗ್ಯ ಚೆನ್ನಾಗಿರಬೇಕಾದರೆ ಪಪ್ಪಾಯಿ ತಿನ್ನಿ. ಕಡಿಮೆ ಬೆಲೆಯಲ್ಲಿ ಸಿಗುವ ಪಪ್ಪಾಯಿಯನ್ನು ದಿನ ಒಂದು ಸ್ವಲ್ಪ ತಿನ್ನಿ. ಹಾಗೂ ನಮ್ಮ ನರಮಂಡಲಗಳು, ತಲೆಯ ನರಮಂಡಲಗಳು ಆರೋಗ್ಯವಾಗಿರಲು ನಾಲಿಗೆಯ ಒಂದು ವ್ಯಾಯಾಮವನ್ನು ಮಾಡಿ. ಕೇವಲ ಒಂದು ಹತ್ತು ನಿಮಿಷ ತೆಗೆದುಕೊಳ್ಳಿ ದಿನಕ್ಕೆ. ಇದರಿಂದ ನಿಮಗೆ ಈಗಲೂ ಹಾಗೂ ವಯಸ್ಸಾದ ನಂತರವೂ ನಿಮ್ಮ ತಲೆ ಆ್ಯಕ್ಟಿವ್ ಆಗಿರುತ್ತೆ ಹಾಗೂ ತಲೆನೋವು ಬರುವುದು ಹಾಗೂ ಇತರ ಕಾಯಿಲೆಗಳು ಬರುವುದನ್ನು ತಡೆಗಟ್ಟಲು ನಾಲಿಗೆಯ ವ್ಯಾಯಾಮವು ಮುಖ್ಯ. ಆದ್ದರಿಂದ ಇದನ್ನು ಇಂದಿನಿಂದಲೇ ಪ್ರಾರಂಭ ಮಾಡಿ ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡಿಕೊಳ್ಳಿ. ಈ ಆರೋಗ್ಯ ಭಾಗ್ಯ ಭಾಗ ನಾಲ್ಕು ನಿಮಗಾಗಲೆಂದು ನಾನು ಭಾವಿಸುತ್ತೇನೆ. ಹಾಗೂ ನನ್ನ ಈ Sathyapriya K G L six two one ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ತಮ್ಮ ನೆಂಟರಿಗೆ, ನಿಮ್ಮ ಸ್ನೇಹಿತರಿಗೆ ಕಳಿಸಿ. ಅವರ ಆರೋಗ್ಯವೂ ಚೆನ್ನಾಗಿರಲು ನೀವು ಬಯಸುವುದಾದರೆ ಅವರಿಗೂ ಸಹ ಈ ವಿಡಿಯೋವನ್ನು ಕಳಿಸಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ನಮಸ್ಕಾರ.